ನಮಸ್ಕಾರ ವೀಕ್ಷಕರ ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ ನಾನು ಕಾರ್ತೀಕ ಹೆಣ್ಣು ಹೊನ್ನು ಮಣ್ಣು ಎ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ ಮೋಹ ಆಕ್ರೋಶ ಕಾಮ ಹೀಗೆ ಏನಿರುತ್ತೋ ಏನೋ ಆಗಬಾರ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ ಇದೆಲ್ಲ ಬೇಕಿತ್ತ ಇದೇ ಈ ಹೊತ್ತಿನ ವಿಶೇಷ ಮೋಸಗಾತಿ ಮಾಟಗಾತಿ ಎಷ್ಟೋ ಜನ ಹೆಣ್ಣು ಮಕ್ಕಳ ಬಾಳಲ್ಲಿ ಚಲ್ಲಾಟವಾಡೋ ಚಪಲ ಚನ್ನಿಗರಾಯರನ್ನ ನೋಡಿದ್ದೀವಿ ಆದರೆ ಹಲವಾರು ಜನ ಗಂಡಸರ ಜೀವನದ ಜೊತೆ ರಂಗಿನಾಟ ಆಡಿರೋ ಹೆಂಗಸೆ ಇವತ್ತಿನ ನಮ್ಮ ಸ್ಟೋರಿ ಈಕೆಯ ನವರಂಗಿ ಆಟ ಕೇಳಿದ್ರೆ ಯವಿಯವಿಯವಿ ಏನ್ ಕಾಲ ಬಂತಪ್ಪ ಅಂತ ನೀವು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳೋದು ಪಕ್ಕಾ ರಾಜಧಾನಿಯ ಮಗ್ಗುಲಲ್ಲೇ ನಡೆದಿರೋ ದೋಕಾ ಕಹಾನಿ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ ಮಕ್ಕಳ ಪರಿಸ್ಥಿತಿ ನೋಡಿ ಸರ್ ಏನು ಸರ್ ಮಾಡೋದು ಹೇಳಿ ನಾವು ಊಟ ನೀರು ಇಲ್ದಿರ ಸಾಯ್ತಾಯಿ ಸರ್ ನಿದ್ದೆ ಇದ್ದೀರಾ ನನ್ನ ಮಗನ ಇವತ್ತು ಬರ್ತಾಳೆ ಹನ್ನೊಂದನೇ ವರ್ಷ ಬರ್ತಾಳೆ ಏನು ಮಾಡೋದು ನೀವು ಹೇಳಿ ಸರ್ ನನ್ನ ಮಗನ ಹನ್ನೊಂದನೇ ವರ್ಷದ ಬರ್ತ್ಡೇ ಸಾರ್ ಇವತ್ತು ನಿದ್ದೆ ಇಲ್ಲ ಊಟ ನೀರು ಇಲ್ಲದೆ ಪರದಾಡ್ತಿದ್ದೀವಿ ನನ್ನ ಮಕ್ಕಳಿಗೆ ದಿಕ್ಕು ಯಾರು ಅಂತ ಹೀಗೆ ಗೊಳು ಅಂತ ಅಳ್ತಿರುವ ವ್ಯಕ್ತಿಯ ಹೆಸರು ಮಂಜುನಾಥ ಈತನ ಕಣ್ಣಲ್ಲಿ ನೀರು ಜಿನಗಲು ಕಾರಣವಾಗಿರುವುದು ಬೇರಾರೂ ಅಲ್ಲ ಆತನ ಪತ್ನಿ ಹೀಗೆ ಕರುಳು ಚುರುಕಣ್ಣು ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರಿನ ಬನ್ನೇರುಘಟ್ಟದ ಬಸವನಪುರಪುರದಲ್ಲಿರೋ ಮಹಿಳೆಯನ್ನ ಒಮ್ಮೆ ನೋಡ್ಕೊಂಡ್ಬಿಡಿ ಈಕೆಯ ಹೆಸರು ಲೀಲಾವತಿ ಅಂತ ಬನ್ನೇರುಘಟ್ಟದ ಬಳಿ ಇರೋ ಬಸವನಪುರ ನಿವಾಸಿ ಈಕೆಯ ನವರಂಗಿ ಆಟಗಳನ್ನ ಕೇಳಿದ್ರೆ ನೀವೇ ಬೆಚ್ಚಿ ಬೀಳ್ತೀರಿ ಅಬ್ಬಬ್ಬಾ ಏನ್ ಗುರು ಇವಳು ಅಂತ ಅಚ್ಚರಿ ವ್ಯಕ್ತಪಡಿಸ್ತೀರಿ ಗಂಡ ಬಿಟ್ಟಿದ್ದವಳಿಗೆ ಹನ್ನೊಂದು ವರ್ಷದ ಹಿಂದೆ ಬಾಳು ಕೊಟ್ಟಿದ್ದ ಸುಖ ದಾಂಪತ್ಯಕ್ಕೆ ಸಾಕ್ಷಿಯಾಗಿದ್ದಾರೆ ಮೂವರು ಮಕ್ಕಳು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಲೀಲಾವತಿ ತನ್ನ ಮೊದಲ ಗಂಡನನ್ನ ಬಿಟ್ಟು ಬಂದಿದ್ಲು ಅದು ಹೇಗೋ ಈ ಮಂಜುನಾಥನವರಿಗೆ ಪರಿಚಯ ಆಗಿದ್ಲು ಈಕೆಯ ಕತೆ ಕೇಳಿ ಆತ ಮನಸ್ಸೋತಿದ್ದ ಕೊನೆಯ ಪರಿಚಯ ಪ್ರೀತಿಗೆ ತಿರುಗಿತ್ತು ಯಾವಾಗ ಆಕೆ ತನ್ನ ಪತಿಯಿಂದ ಬೇರಾಗಿದ್ದಾಳೆ ಅನ್ನೋದು ಗೊತ್ತಾಯ್ತು ಮಂಜುನಾಥ್ ಆಕೆಗೆ ಬಾಳು ಕೊಟ್ಟಿದ್ದ ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಮೂವರು ಮಕ್ಕಳು ಕೂಡ ಇದ್ದಾರೆ ಹನ್ನೊಂದು ವರ್ಷ ಸುಖ ಸಂಸಾರ ಮಾಡಿಕೊಂಡಿದ್ರು ಆದರೆ ಈಗ ಮಂಜುನಾಥ್ ಮತ್ತು ಆತನ ಮಕ್ಕಳ ಬಾಳಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿದೆ ಹೆಂಡತಿಯ ಅಕ್ರಮ ಸಂಬಂಧದಿಂದ ಸಂಕಷ್ಟಕ್ಕೆ ಸಿಲುಕಿದೆ ಮದುವಾಗಿ ಬಸಂಪುರದಲ್ಲಿ ಅಕ್ರಮ ಇಟ್ಕೊಂಡು ನನ್ನ ಕಡೆಯಿಂದ ಅದು ಅವಳ ಕಡೆಯಿಂದ ಅಕ್ರಮ ಇದು ಮಾಡ್ಬಿಟ್ಟು ಮಾಡಿ ಯಾಕಂದ್ರೆ ನಾನು ತುಂಬಾ ಕಷ್ಟಪಟ್ಟು ಮೂರು ಜನ ಒತ್ತಿ ಎತ್ತಿ ನೈಟ್ ರಾತ್ರಿ ಕಷ್ಟಪಟ್ಟು ಅವಳು ಇನ್ನೊಳ ಅಕ್ರಮ ಸಮುದಾಯ್ಕೊಂಡ್ಬಿಟ್ಟಿದಳೆ ನಾನು ಮನೇಲಿ ನಂಬಿ ಹೋಗ್ತಾ ಇದ್ದೆ ಅವಳಿಗೆ ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಪ್ರಿಯಕರಣ ಜೊತೆ ಪತ್ನಿ ಚಕಂದ ಬಾಳು ಕೊಟ್ಟಿದ್ದ ಗಂಡನಿಗೆ ಕೈ ಕೊಟ್ಟು ಹೋದ್ಲು ಹೆಂಡತಿ ಬಸವಾಪುರದ ಮಂಜುನಾಥ್ ವೃತ್ತಿಯಲ್ಲಿ ಕಾರು ಡ್ರೈವರ್ ಹಗಲು ಇರುಳು ಅಂತ ನೋಡದೆ ದುಡಿದು ಜೀವನ ಕಟ್ಟಿಕೊಂಡಿದ್ರು ಜೊತೆಗೆ ತಮ್ಮ ಮಕ್ಕಳನ್ನ ಕೂಡ ಚೆನ್ನಾಗಿ ಸಾಕುತ್ತಿದ್ರು ಹೀಗೆ ಮಂಜುನಾಥ್ ಕಷ್ಟಪಟ್ಟು ದುಡಿತಿದ್ರೆ ಇತ್ತ ಮನೆಯಲ್ಲಿರ್ತಿದ್ದ ಹೆಂಡತಿ ತನ್ನ ಡಾರ್ಲಿಂಗ್ ಜೊತೆ ಡಿಂಗ್ ಡಾಂಗ್ ಮಾಡ್ತಿದ್ಲು ಅಂತ ಮಂಜುನಾಥ್ ಹೇಳ್ತಾರೆ ಹನ್ನೊಂದು ವರ್ಷದ ಹಿಂದೆ ಗಂಡ ಬಿಟ್ಟಿದ್ದವಳಿಗೆ ಮಂಜುನಾಥ್ ಜೀವನ ಕೊಟ್ಟಿದ್ರು ಕನಿಷ್ಠ ಅದನ್ನು ನೆನಪಿಸಿಕೊಳ್ಳದೆ ಪ್ರಿಯಕರಣ ಜೊತೆ ಪರಾರಿಯಾಗಿದ್ದಾಳೆ ನನಗೆ ನನ್ನ ಮಕ್ಕಳಿಗೆ ದಿಕ್ಕು ಯಾರು ಅಂತ ಮಂಜುನಾಥ ಗೊಳೋ ಅಂತ ಅಲವತ್ತುಕೊಂಡಿದ್ದಾರೆ ಇನ್ನೊಬ್ಬನ ಜೊತೆಲಿ ಹೋಗ್ಬಿಟ್ಟಿದ್ದಾಳೆ ಫುಲ್ ನನ್ನ ಕಾರ್ಗೆ ಹೋದ್ರೆ ಪ್ರತಿ ದಿವಸ ಅಂತ ನನ್ನ ಕೇಳ್ಕೊಳ್ಳೋದು ಅವ್ನು ಕರ್ಸ್ಕೊಳ್ಳೋದು ಬಾಚಿನ್ ಅಂದ್ಬಿಟ್ಟು ಸಂತು ಅಂದ್ಬಿಟ್ಟು ಬಸಂತಪುರವನು ಅವನು ಅವನು ಕುಡ್ಕ ಇಸ್ಪೀಡ್ ಗ್ಯಾಂಗಾರ್ ಅವನು ನನ್ನ ಎಂತಿನ ಹಾಳು ಮಾಡ್ಬಿಟ್ಟ ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂತಿನ ಹಾಳು ಮಾಡ್ಬಿಟ್ಟಿದ್ದಾನೆ ಕ್ಯಾಮರ್ ಸಿ ಡೈಲಿ ದುಡ್ಡು ಹಾಕೋದು ಐನೂರು ಸಾವಿರ ಹಾಕಿ ಕರ್ಸ್ಕೊಳ್ಳೋದು ಅವ್ರ ಮನೆಗೆ ಕರ್ಸ್ಕೊಳ್ಳೋದು ನಮ್ಮ ಮನೆ ಕರ್ಸ್ಕೊಳ್ಳೋದು ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ ನಾನು ಅದಕ್ಕೆ ಇದು ನಿಮ್ಮನ್ನು ವೀಡಿಯೋ ನನಗೆ ನನಗೆ ಬೇಕಾಗಿತ್ತು ಸರ್ ನನ್ನ ಮನಸ್ಸು ತುಂಬ ಒಡೆದೋಗಿದೆ ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು ನನ್ನ ಮಕ್ಕಳಿಗೆ ಯಾರು ಮನೆ ಆಯ್ತಾರೆ ಸರ್ ಇಲ್ಲಿ ನನ್ನ ಮಕ್ಳಿಗೆ ಯಾರೂ ಇಲ್ಲ ನಾನು ನೋಡಿ ಅಲ್ಲಾದ್ರೆ ನನ್ನ ಮಕ್ಕಳು ನಾವು ಇಲ್ಲಿ ರೋಡಲ್ಲಿ ಮೂರು ನಾಲ್ಕು ದಿವಸದಿಂದ ಓಡಾಡ್ತಾ ಇರಿ ಮೂರು ಜನ ಮಕ್ಕಳು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದೀರಿ ಸರ್ ನನ್ನ ಹತ್ರ ವೀಡಿಯೋ ಇದೆ ವೀಡಿಯೋ ಇದ್ದೀನಿ ಸರ್ ಇವಾಗ ನನ್ನ ತುಂಬ ಮನಸ್ಸು ಹೊಡೆದೋಗಿದೆ ಅದೇ ಎಲ್ಲ ಹೊಡೆದೋಗಿದೆ ಯಾಮ್ ಆರ್ಸಿ ನನ್ನ ಹೆಂಡತಿನ ಕರ್ಕೊಂಡು ಹೋಗಿರೋದು ಮುದ್ದಾಗ ಚೆನ್ನಾಗಿ ಅವಳೆ ಬೆಳ್ಳಕ್ಕೆ ತಳ್ಳಕ್ಕೆ ಚೆನ್ನಾಗಿ ಅಂದ್ಬಿಟ್ಟು ನಾನು ಹೆಂಡತಿನ ಯಾಮ್ ಆರ್ಸಿ ಕರ್ಕೊಂಡು ಹೋಗಿದ್ದಾನೆ ಅವನು ನನ್ನ ಹೆಂಡತಿ ತುಂಬ ಒಳ್ಳೊಳ್ಳೆ ಇದ್ಲು ಇವರೆಲ್ಲ ಯಾಮ್ ಆರ್ಸಿ ಪಟಾಯಿಸಿ ಕರ್ಕೊಂಡು ಹೋಗಿರೋದು ಎರಡು ವರ್ಷಗಳಿಂದ ಹೆಂಡತಿ ಬೆಳೆಸಿದ್ಲು ಅಕ್ರಮ ಸಂಬಂಧ ಹೆಂಡತಿಯ ಮೇಲೆ ನಂಬಿಕೆ ಇಟ್ಟಿದ್ದ ಪತಿಗೆ ಕೋಟಿ ಒಂದು ವರ್ಷದ ಹಿಂದೆ ಮಂಜುನಾಥನ ಜೊತೆ ಮದುವೆಯಾಗಿದ್ದ ಲೀಲಾವತಿ ಒಂಬತ್ತು ವರ್ಷ ಚೆನ್ನಾಗಿಯೇ ಜೀವನ ನಡೆಸಿದ್ಲು ಆದರೆ ಎರಡು ವರ್ಷಗಳ ಹಿಂದೆ ಪರ ಪುರುಷನ ಜೊತೆ ಅಕ್ರಮ ಸಂಬಂಧ ಬೆಳೆಸಿದ್ಲು ಗಂಡ ಅತ್ತ ಕೆಲಸಕ್ಕೆ ಹೋಗ್ತಿದ್ದಂತೆ ಪ್ರಿಯಕರಣನ್ನ ಮನೆಗೆ ಕರೆಸಿಕೊಂಡು ಚಕ್ಕಂದ ಆಡ್ತಿದ್ಲು ಅಂತ ಮಂಜುನಾಥ್ ಹೇಳಿದ್ದಾರೆ ಎರಡು ವರ್ಷಗಳ ಹಿಂದೆ ಲೀಲಾವತಿಗೆ ಸಂತು ಅನ್ನೋನ ಸಂಪರ್ಕಕ್ಕೆ ಬಂದಿದ್ರು ಇದಾದ ಬಳಿಕ ಇಬ್ಬರು ಸರಸ ಸಲ್ಲಾಪದಲ್ಲಿ ತೊಡಗಿದ್ರು ಕೊನೆಗೆ ಭಾನುವಾರ ಈ ವಿಚಾರ ಮಂಜುನಾಥ್ಗೆ ಗೊತ್ತಾಗಿದೆ ಆಗ ಅವನ ಬಳಿ ಹೋಗಿ ಕೇಳಿದ್ರೆ ನಿನ್ನ ಹೆಂಡತಿಯೇ ನನ್ನ ಬಳಿ ಬಂದಿದ್ದಾಳೆ ನಾನೇನು ಕರೆದುಕೊಂಡು ಬಂದಿಲ್ಲ ಅಂತ ಸ್ಟೇಷನ್ನಲ್ಲಿ ಬರೆದುಕೊಟ್ಟು ಹೋಗಿದ್ದಾನಂತ ಎಲ್ಲ ನಡೆದಿದೆ ಸರ್ ಬಸಂಪುರದಲ್ಲಿ ಎರಡು ವರ್ಷದಿಂದ ಇಟ್ಕೊಂಡಿದ್ದಾನ ಅವನು ಟೂ ಇಯರ್ಸಿಂದ ನನಗೆ ಗೊತ್ತಾಗಿಲ್ಲ ನನಗೆ ಭಾನುವಾರ ಗೊತ್ತಾಗಿರೋದು ಗಣೇಶ ಹಬ್ಬದ ದಿವಸ ಗೊತ್ತಾಗಿರೋದು ಭಾನುವಾರ ಮೂವತ್ತೊಂದನೇ ತಾರೀಕು ಗೊತ್ತಾಗಿರೋದು ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಇಪ್ಪತ್ತರಗೂ ಅವನ ಜೊತೆಲೇ ಇದ್ದಾಳೆ ಸಂತೋನ ಜೊತೇಲಿ ಬಸಂಪುರದಲ್ಲಿ ಅವನೊಬ್ಬ ಕೇಳಿದ್ರೆ ಏನಂತಾನೆ ನಿನ್ನಿಂತಿ ಬಂದಿರೋದು ನೀನೆಲ್ಲ ಬಂದಿರೋದ್ರಿಂದ ಆಮೇಲೆ ಅವನೇ ಬಂದು ಕರ್ಕೊಂಡು ಬಂದಿರೋದು ಅಲ್ಲಿ ಪತ್ನಿ ವಾಪಸ್ ಬರದಿದ್ದರೆ ಆತ್ಮಹತ್ಯೆಯೇ ದಾರಿ ಎಂದ ಪತಿ ನನ್ನ ಹೆಂಡತಿಗೆ ನಂಬಿಸಿ ಮೋಸ ಮಾಡಿದ್ದಾನೆ ಎಂದ ಗಂಡ ನನಗೆ ಮೂರು ಮಕ್ಕಳಿವೆ ಅವರ ಭವಿಷ್ಯದ್ದೇ ಚಿಂತೆಯಾಗಿದೆ ಅಂತ ಮಂಜುನಾಥ್ ಅಲವತ್ತುಕೊಂಡಿದ್ದಾರೆ ಅಲ್ಲದೆ ಸಂತು ಅನ್ನೋನು ದೊಡ್ಡ ಫ್ರಾಡ್ ಇಸ್ಪೀಟ್ ಹುಚ್ಚಿದೆ ಇಂಥವನು ನನ್ನ ಹೆಂಡತಿ ತಲೆ ಕೆಡಿಸಿ ಪಟಾಯಿಸಿದ್ದಾನೆ ಅಂತ ಹೇಳ್ತಾರೆ ಅಲ್ದೆ ಈ ಸಂತು ಅನ್ನೋನಿಗೆ ಮದುವೆಯಾಗಿ ಆತನ ಪತ್ನಿ ತೀರಿಕೊಂಡಿದ್ದಾಳಂತೆ ಆತನಿಗೆ ಒಬ್ಬ ಮಗನಿದ್ದಾನೆ ಅಂತ ಮಂಜುನಾಥ ಮಾಹಿತಿ ನೀಡಿದ್ದಾರೆ ಮೂರು ಮಕ್ಕಳನ್ನ ಏನ್ ಏನ್ ಮಾಡದಣ್ಣ ಇವಾಗ ನನ್ಗೆ ಎರಡು ಕಟ್ಬಿಟ್ಟು ನಾನು ಏನ್ ಮಾಡ್ಲ ಹೇಳಿ ನನ್ ಸೂಸೈಡ್ ಅಣ್ಣ ಸೂಸೈಡ್ ಮಾಡ್ಕೊಂತೀನಿ ಅಣ್ಣ ಎರಡು ಗಂಡು ಒಂದ್ ಹೆಣ್ಣು ನನ್ಗೆ ಫಸ್ಟ್ ದೊಡ್ಡವನು ಗಂಡ್ ಮಗು ಎರಡನೇದು ಹೆಣ್ಮಗು ಮೂರನೇದು ಹೆಣ್ಮಗು ಗಂಡ್ ಮಗು ಗಂಡ್ ಮಗು ನನ್ಗೆ ಆಗಿರೋದು ನನ್ನ ಪ್ರಾಬ್ಲಮ್ ಇಷ್ಟೆಲ್ಲ ಇದೆಯಣ್ಣ ನಾನು ಇರಬೇಕಾ ಬ್ಯಾಡಬೇಕಾ ಸಾಯ್ಬೇಕಣ್ಣ ಈ ಥರ ಮಾಡಿಬಿಟ್ಟು ಹೋಗಿದ್ದಾನೆ ಅವನು ಹಾಂ ನಾನು ಟೋಟಲ್ ಲಾಸ್ ಮಾಡಿದಾನ ಅವನು ನಾನು ಚೆನ್ನಾಗಿದ್ದೀನಿ ಅಣ್ಣ ಕ್ಯಾಬ್ ಓಡಿಸ್ಕೊಂಡು ಎಲ್ಲ ಮಾಡಿದ್ದೀನಿ ನನ್ನ ಪ್ರಾಬ್ಲಮ್ ಈ ಥರ ಮಾಡಿದಾರ ಸರ್ ಯಾರು ಹೊಣೆ ಹೇಳಿ ಸರ್ ನೀವು ನಾನು ತುಂಬ ಪ್ರಾಬ್ಲಮ್ ಅಲ್ಲಿದ್ದೀನಿ ಈ ಥರ ಮಾಡ್ಬೋದು ಅವನು ಹೇಳಿ ತುಂಬ ಮಾಡಿಬಿಟ್ಟಿದ್ದಾನೆ ನನ್ನ ನಿಂತಿಗೆ ನಂಬಿಸಿ ಮೋಸ ಮಾಡಿದ್ದಾನೆ ಸರ್ ಅವನು ಕರ್ಕೊಂಡೋಗಿದ್ದಾನೆ ಅವನಿಗೆ ಫಸ್ಟ್ ಟೈಮ್ ಮದುವೆ ಆಗಿ ಎಂತಿ ಸತ್ತೋಗಿದ ಗಂಡು ಮಗು ಇದೆ ಆದ್ರೂ ಫ್ರಾಡು ಫ್ರಾಡ್ ಸಹ ತುಂಬಾ ಫ್ರಾಡ್ ಅವನು ಸಂತು ಅಂದ್ಬಿಟ್ಟು ಬಸಂತಪುರದಲ್ಲಿ ಇಸ್ಪಿಟ್ ಗಾಂಗಾರ್ ಅವನು ಸಂತು ಅಂದ್ಬಿಟ್ಟು ಅವನ ಹೆಸರು ನಾಲ್ಕನೇ ವ್ಯಕ್ತಿಯ ಜೊತೆಗೂ ಇದೆಯಂತೆ ಸಂಬಂಧ ಸಂತು ಜೊತೆಗೆ ಸಂಜು ಎಂಬುವವನ ಜೊತೆ ಲಿಂಕ್ ಈ ಲೀಲಾವತಿಯ ಲೀಲೆಗಳು ಇಲ್ಲಿಗೆ ನಿಲ್ಲಲಿಲ್ಲ ಇವಳಿಗೆ ಕೇವಲ ಸಂತು ಅನ್ನೋನ ಜೊತೆ ಮಾತ್ರ ಅಕ್ರಮ ಸಂಬಂಧ ಇಲ್ಲ ಬದಲಿಗೆ ಸಂಜು ಅನ್ನೋನ ಜೊತೆಗೂ ಅನೈತಿಕ ಸಂಬಂಧ ಬೆಳೆಸಿದ್ಲು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ಇದನ್ನೆಲ್ಲ ಕೇಳ್ತಿದ್ರೆ ಈಕೆಗೆ ಇನ್ನೆಷ್ಟು ಜನರ ಜೊತೆ ಸಂಬಂಧ ಬೆಳೆಸಿದ್ಲು ಅನ್ನೋ ಪ್ರಶ್ನೆ ಕೂಡ ಈಗ ಎದ್ದಿದೆ ಗಂಡ ಕೆಲಸಕ್ಕೆ ಹೋದ ಬಳಿಕ ಡಾರ್ಲಿಂಗ್ಗಳ ಜೊತೆಗೆ ಡಿಂಗ್ ಡಾಂಗ್ ಮಾಡ್ತಿದ್ದ ಲೀಲಾವತಿ ಈಗ ತನ್ನ ಒಬ್ಬ ಲವರ್ ಜೊತೆ ಎಸ್ಕೇಪ್ ಆಗಿದ್ದಾಳೆ